ಮನೆಗೆ ಬಂದ್ವಾ?
ಆಯ್ತು ನೋಡುವ, ಎಲ್ಲ ಮಂದಿಂದ ಆತು.
ಪಾರ್ಟಿ ಜೋರಿತ್ತು ರೀ.
ಪಾರ್ಟಿ ಭಯಂಕರ ಜೋರು ಇತ್ತಲ್ಲ.
Thank you. ಇಲ್ಲ ಅಲ್ಲ ಅಲ್ಲ, ಹೋಟ್ಲಿಗೆ ಹೋಗ್ತಿದ್ವಿ, ಅದು ಆಂಜನೇಯದ ಪ್ರಸಾದ ತಿಂದ್ವಲ್ಲ, ಹೀಗಾಗಿ ಹಶು ಅನ್ನಿಸ್ಲಿಲ್ಲ.
ಸಾಕಷ್ಟ. ಅದಕ್ಕೆ ಅದಕ್ಕೆ ಹ್ಞೂ ಹ್ಞೂ
ಹಾಗಾಗಿ ಇವಾಗ ಚಾಟ್ಸನ್ನು ಭಾಳ ದಿನ ಆಗಿತ್ತು ತಿನ್ಲಾರೆ, ಚಾಟ್ಸ್ ತಿಂದ್ಕೊಂಡು ಬಂದ್ವಿ.
ಓಕೆ. ಹ್ಞೂ
ಫೇಮಸ್ ಚಾಟ್ಸ್ ಅದು.
Okay
Okay, thank you thank you.
okay bye.
Hi friends, welcome to my channel stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರ? ಆರಾಮದಿರ ಅಂತ ಅನ್ಕೋತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಶೇಷ ಅಂದರೆ, ಇವತ್ತು ವುಮೆನ್ಸ್ ಡೇ ಇದೆ. ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ Happy Women's Day. ಹಾಂ ನೋಡಿ, ಈ ಥರ ರೆಡಿಯಾಗಿದ್ದೀನಿ ನಾನು. ಯಾಕೆ ರೆಡಿಯಾಗಿದ್ದೀನಿ ಹೇಳಿ ನೀವು? ಹ್ಞೂ ಇವತ್ತು ವುಮೆನ್ಸ್ ಡೇ ಎಲ್ಲ, ನಮ್ಮ ಮನೆಯವರು ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ, ರೆಡಿಯಾಗಿರು ಅಂತ ಹೇಳಿದ್ದಾರೆ. ಎಲ್ಲಿ ಕರ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ ನನಗೆ, ಹಾಗಾಗಿ ನಾನು ಈ ಥರ ರೆಡಿಯಾಗಿದ್ದೀನಿ. ಬರ್ತಾರೆ ಅವ್ರು, ಇನ್ನೇನು ಡ್ಯೂಟಿಯಿಂದ ಬರೋ ಟೈಮು, ಅವ್ರು ಬರೋದ್ರಲ್ಲೇ ನಾನು ರೆಡಿಯಾಗಿದ್ದೀನಿ. ಅವ್ರು ಬಂದಮೇಲೆ ಎಲ್ಲಿ ಕರ್ಕೊಂಡು ಹೋಗ್ತಾರೆ ನಾನು ನಿಮಗೆ ನೆಕ್ಸ್ಟು ತೋರಿಸ್ತೀನಿ. ಓಕೆ, ಚಲೋ. ನೋಡಿ, ಇವಾಗ ನಾನು ಯಾವ ಥರ ರೆಡಿಯಾಗಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ಸೀರೆ ತುಂಬ ಚೆನ್ನಾಗಿದೆ ಇದು, ಜಾರ್ಜೆಟ್ ಬನಾರಸ್ ಅಂತಂದು. ಕ್ರೀಮ್ ಕಲರ್ಗೆ ಗೋಲ್ಡನ್ ಕಲರು ಬಾರ್ಡ್ರ್ ಬಂದಿದೆ. ಇದು ನಾನು ಆನ್ಲೈನಲ್ಲಿ ತರಿಸಿದ್ದು. ತುಂಬ ವರ್ಷ ಆಯಿತು ತರಿಸಿ, ನಾನು ಮೂರ್ನಾಲ್ಕು ವರ್ಷ ಆಯಿತು ಹಾಕ್ಕೊಂಡೇ ಇರಲಿಲ್ಲ. ಹಾಗಾಗಿ ಇವತ್ತು ಹಾಕ್ಕೊಳ್ಳೋಣ ಅಂತ ಹಾಕ್ಕೊಂಡೆ. ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಹಾಕ್ಕೋಬೋದು ಯಾವ ಕಲರ್ ಆದ್ರೂ. ನಾನು ಹಾಗಾಗಿ ನಾನು ರೆಡ್ ಕಲರ್ ಹಾಕ್ಕೊಂಡಿದ್ದೀನಿ ಬ್ಲೌಸು. ತುಂಬ ಅದು ರೆಡಿಮೇಡ್ ಬ್ಲೌಸ್, ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಕಾಂಬಿನೇಷನ್. ಇದಕ್ಕೆ ಯಾವ ಕಲರ್ ಆದ್ರೂ ಸೂಟ್ ಆಗುತ್ತೆ ಈ ಸೀರೆಗೆ. ತುಂಬ ಚೆನ್ನಾಗಿತ್ತೆ ಈ ಸೀರೆ. ಮತ್ತು ಇದಕ್ಕೆ ನಾನು ಕುಚ್ಚು ನೋಡಿ, ರೆಡಿಮೇಡ್ ಕುಚ್ಚು ಹಾಕಿದ್ದೀನಿ. ಇದು ರಾಜ ಮಾರ್ಕೆಟಲ್ಲಿ ತೊಗೊಂಡಿದ್ದು ನಾನು. ತುಂಬ ಕರೆಕ್ಟಾಗಿ ಮ್ಯಾಚ್ ಆಗಿದೆ ನೋಡಿ. ಗೋಲ್ಡನ್ ಕಲರು ಮತ್ತು ಕ್ರೀಮ್ ಕಲರ್ ಮುತ್ತು ತುಂಬ ಚೆನ್ನಾಗಿ ಅನಿಸ್ತಾ ಇದೆ ಇದು ಕುಚ್ಚು.
ಓ ಮೇಡಮ್, ನಿಮ್ಗೆ ರೆಡಿ ಆಗಂತ ಹೇಳಿದ್ವಲ್ಲ ಆಚೆ ಹೋಗಕ್ಕ?
ಹಾಂ ಆಯಿತು, ರೆಡಿ ರೆಡಿ ಆಗಿದ್ದೀನಲ್ಲ, ಮತ್ತೆ ನೀವು ಬರೋದ್ರಾಗ ರೆಡಿ ಆಗಿದ್ದೀನಿ ನಾನು.
ಹ್ಞೂ ಹೌದಾ?
ಹ್ಞೂ
ಈಗೇನು ಮಾಡಕತ್ತಿ ಈಗ?
ಇವಾಗ ಗ್ರೀನ್ ಟೀ ಡೈಲಿ ಕುಡಿತೀವಲ್ಲ,
ಓಕೆ, ಗ್ರೀನ್ ಟೀ ಕುಡ್ದು ಹೋಗೋದಾ ಈಗ?
ಹ್ಞೂ ಗ್ರೀನ್ ಟೀ ಕುಡ್ದವ
ಸರಿ ನಡಿ,
ನೋಡ.
ಚಲೋ.
ಚಲೋ ನಾನು ಅನ್ಬೇಕು, ನೀವಲ್ಲ.
ನಾವು ಅನ್ಬೋದು.
ಹಾಂ, ನೀವೆಲ್ಲ ಹೊರಗಡೆ ಹೋಗೋಲ್ಲ, ನಡಿ ಚಲೋ ಬರ್ರಿ.
ಓಕೆ ನಡಿ, ಆಯ್ತು ಬಾ. ಏನಾಯ್ತು?
ಏನಿಲ್ಲ, ನಮ್ಮ ಮನೆಯವ್ರನ್ನ ರೆಡಿ ಆಗ್ಯಾರ ನೋಡ್ರಿ. Green tea T shirt match ಆಗ್ಯದ ನಿಮ್ದು.
ಬಾಯ್.
ನಡೀರಿ, ಬೇಗ ಬೇಗ ಕುಡೀರಿ, ಹೋಗೋಣ.
ಹ್ಞೂ ಕುಡಿ, ನೀನು ಕುಡಿ.
ಹ್ಞೂ, ನಾನಂತರ ರೆಡಿ, ನಾನಂತರ ರೆಡಿ. ನೀವು
ಓಕೆ ಫೈನ್, ನಾವು ರೆಡಿ ಆದ್ವಿ ಈಗ. ಇದು ಕುಡಿದ ತಕ್ಷಣ ಹೋಗೋದು.
ನಡಿ, ಎದ್ರಾಗ ಹೋಗೋಣ?
ಹಾಂ,
ಟೂ ವೀಲರ ಕಾರ?
Two wheeler.
ಆಯ್ತು. ಇವಾಗ ನಾವು ಹೊಂಟೀವಿ ನೋಡ್ರಿ ಹೊರಗೆ. ನಮ್ಮ ಮನೆಯವರು ರೆಡಿ ಆದರು, ನಾನು ರೆಡಿ ಆದ್ವಿ. ಈಗ ನಾವು ಬೈಕ್ ಮೇಲೆ ಹೋಗ್ತೀವಿ, ಕಾರಲ್ಲ ಬೈಕ್. ಯಾಕಂದರೆ ಅಲ್ಲಿ ಪಾರ್ಕಿಂಗ್ ಅದೆಲ್ಲ ತುಂಬ ಕಷ್ಟ ಅಲ್ಲ, ಹಾಗಾಗಿ ಟೂ ವೀಲರ್ ಮೇಲೆ ಹೋಗಿ ಬೇಗ ಮುಗಿಸ್ಕೊಂಡು ಬಂದುಬಿಡ್ತೀವಿ. ಓಕೆ, ಚಲೋ. ಇವಾಗ ನಾವು ಫಸ್ಟ್ ಎಲ್ಲಿ ಹೋದ್ವಿಯಪ್ಪ ಅಂದ್ರೆ ಗೋಲ್ಡ್ ಶಾಪಿಗೆ ಹೋದ್ವಿ. ನಮ್ಮ ಮನೆಯವ್ರು ಹಾಕ್ಕೊಂಡಿದ್ದಾರಲ್ಲ ಕಡ, ಅದು ಅದು ತುಂಬ ಸರಿ ಬಿಚ್ಚಿ ಬಿಚ್ಚಿ ಬೀಳ್ತಾ ಇತ್ತು. ಮೂರ್ನಾಲ್ಕು ಸರಿ ಬಿಚ್ಚಿ ಮನೆಯಲ್ಲೇ ಬಿದ್ದಿದೆ, ಇನ್ನೂ ಪರವಾಗಿಲ್ಲ, ಹೊರಗಡೆ ಬಿದ್ದರೆ ಎಷ್ಟು ಲಾಸ್ ಆಗೋದು. ಹಾಗಾಗಿ ಅದನ್ನು ಮತ್ತೆ ಈ ಸರಿ ಪರ್ಮನೆಂಟಾಗಿ ಮಾಡೋಕ್ಕೆ ಕೊಟ್ಟಿದ್ವಿ. ಯಾಕಂದರೆ ಅದು ರಬ್ಬರ್ಗೆ ಅದು ಮೋತಿ ಇರುತ್ತಲ್ಲ ಹಾಕೋದು, ಅದು ಎರಡಕ್ಕೂ ಡ್ರಿಲ್ ಮಾಡಿ ಕಂಬಿ ಹಾಕಿ ಕೊಡಿ ಅಂದರೆ ಕರ ಮಜಬೂತಾಗಿರುತ್ತೆ ಅಂತಂತ ಕೊಟ್ಟಿದ್ವಿ. ಅವರು ರೆಡಿಯಾಗಿದೆ ಬನ್ನಿ ಅಂತ ಹೇಳಿದರು. ಹಾಗಾಗಿ ನಾವು ಇಲ್ಲಿ ಬಂದಿದ್ದೀವಿ. ಇವಾಗ ನಮ್ಮ ಮನೆಯವ್ರ ಕೈಗೆ ಹಾಕಿ ತೋರಿಸ್ತಾ ಇದ್ದಾರೆ ಅವರು. ಇದೇ ಕಡ ನೋಡಿ, ಇದು ಮೋತಿ ಇದೆಯಲ್ಲ, ಇದನ್ನೇ ಬಿಚ್ಚಿ ಬಿಚ್ಚಿ ಬೀಳ್ತಾ ಇತ್ತು ಮೂರ್ನಾಲ್ಕು ಸಾರಿ. ಹಾಗಾಗಿ ಆ ಕ ಮೋತಿಗೆ ಮತ್ತು ಆ ವೈರ್ಗೆ ಡ್ರಿಲ್ ಮಾಡಿ ಒಂದು ಕಂಬಿ ಹಾಕಿ ಕೊಟ್ಟರು. ಇವಾಗ ಚೆನ್ನಾಗಾಯಿತು. ಅಲ್ಲಿಂದ ನಾವು ಶನಿವಾರ ಅಲ್ಲ, ಹಾಗಾಗಿ ನಾವು ಆಂಜನೇಯ ದೇವಸ್ಥಾನಕ್ಕೆ ಹೋದ್ವಿ. ತುಂಬ ರಶ್, ಯಾಕಂದರೆ ಶನಿವಾರ ಅಲ್ಲ, ಇದು ಮಾರ್ಕೆಟಲ್ಲಿರೋದು ಇದು ಆಂಜನೇಯ ದೇವಸ್ಥಾನ. ತುಂಬ ರಶ್ ಇತ್ತು, ದೊಡ್ಡ ಕ್ಯೂ ಇತ್ತು. ದರ್ಶನ ಮಾಡಿಕೊಂಡು ನಾವೀಗ ಎಲ್ಲಿ ಬಂದ್ವಿಯಪ್ಪ ಅಂದರೆ ಚಾಟ್ಸ್ಗೆ ಬಂದ್ವಿ. ಏನಪ್ಪ ಇವರು ಹೋಟ್ಲಿಗೆ ಹೋಗ್ತೀವಿ ಅಂತ ಹೇಳಿದ್ರು ಪಾರ್ಟಿ ಮಾಡೋಕೆ, ಇಲ್ಲಿ ಬಂದ್ರಲ್ಲ ಚಾಟ್ಸ್ ಕಡೆ ಅಂತ ಅಂತಿರ್ಬೋದು ನೀವು. ಯಾಕಂದರೆ ದೇವಸ್ಥಾನದಲ್ಲೇ ನಮಗೆ ಪ್ರಸಾದ ಸಿಕ್ಕಿತ್ತು. ಉದ್ದಿನ ವಡೆ, ಉಸುಳಿ ಮತ್ತು ಸ್ವೀಟು ಎಲ್ಲ ಸಿಕ್ತು. ಅದು ತಿಂದ ತಕ್ಷಣವೇ ಎಲ್ಲ ನಮ್ಗೆ ಹೊಟ್ಟೆ ತುಂಬ ಹೋಗಿತ್ತು. ಹಾಗಾಗಿ ಹೋಟ್ಲಿಗೆ ಹೋದ್ರೂ ಏನು ತಿನ್ನೋಂಗೆ ಅನ್ಸೋದಿಲ್ಲ ಏನಿಲ್ಲ. ಸುಮ್ಮನೆ ಚಾಟ್ಸು ತುಂಬ ದಿನ ಆಯಿತು, ಚಾಟ್ಸ್ ತಿನ್ನೋಣ ನಡಿ ಅಂತಂದು ಚಾಟ್ಸಿಗೆ ಬಂದ್ವಿ. ಯಾರ್ದಿದು ಅಂಗಡಿ?
ಹಾಯ್, ನಮ್ದು ನಮ್ದು
ನಿಮ್ದಾ? ಅಂಗಡಿ ಹೆಸರೇನು?
ಭರತ್ ಚಾಟ್ಸ್.
ಭರತ್ ಅಂದ್ರೆ ಯಾರು?
ಅಪ್ಪ.
ಅಪ್ಪನ ಹೆಸರಾ? ಹಾಂ. ನೀನೇನು ಮಾಡ್ತೀಯ ಅಲ್ಲಿ?
ಆ, ನಮ್ಮ ಮನೆಯಲ್ಲಿ ಇರ್ತೀನಿ.
ಮನೆ ಇಲ್ಲೇ ಇದೆನಾ? ಅದು ಪಕ್ಕಕ್ಕಿರೋದು ಮನೆನಾ?
ಹಾಂ.
ಮತ್ತೆ ಎಕ್ಸಾಮ್ ಇಲ್ಲ, ಓದ್ಕೊಳ್ಳಲ್ಲ?
ಹಾಂ, ಓದ್ಕೊಂಡಾಯ್ತು.
ಓದ್ಕೊಂಡಾಯ್ತಾ? ಯಾವ ಕ್ಲಾಸು?
ಫಿಫ್ತ್.
ಫಿಫ್ತಾ? ಓಕೆ.
ಯೂಟ್ಯೂಬಲ್ಲಿ ಬರುತ್ತಾ, ಇನ್ಸ್ಟಾಗ್ರಾಮ್?
ನೋಡಿ, ಇಲ್ಲಿ ಭರತ್ ಚಾಟ್ಸ್ ಅಂತಂದು ನಾವು ಇಲ್ಲಿ ಬಂದಿದ್ದೀವಿ. ನಾವು ಮಸಾಲ ಪುರಿ ಹೇಳಿದ್ವಿ. ಇದು ಹಾಫು ಫುಲ್ಲು, ಇಲ್ಲಿ ಹಾಫನ್ನು ಕೊಡ್ತಾರೆ, ಫುಲ್ಲನ್ನು ಕೊಡ್ತಾರೆ. ಒಂದು ಪ್ಲೇಟ್ ಹಾಫ್ ತೊಗೊಂಡ್ವಿ, ಒಂದು ಪ್ಲೇಟು ಫುಲ್ ತೊಗೊಂಡ್ವಿ.
ಚಲೋ ಐತಾ?
ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು.
ಹಾಂ.
ಮೈ ಮೈ
ನೋಡಿ, ಮಸಾಲ ಪೂರಿ ತಿಂದಾದ್ಮೇಲೆ ಪಾನಿಪುರಿನೂ ತಿಂದ್ವಿ. ಅಲ್ಲೇ ಡಿಪ್ ಮಾಡಿ ಕೊಡ್ತಾರೆ, ಹಂಗೆ ತಿಂದ್ರೆ ಚೆನ್ನಾಗಿ ಪಾನಿಪುರಿ. ಹಾಗಾಗಿ ಅಲ್ಲೇ ನಿಂತ್ಕೊಂಡು ತಿಂತಾ ಇದ್ದೀನಿ. ನಾನು ತಿಂದಾದ್ಮೇಲೆ ನಮ್ಮ ಮನೆಯವ್ರನ್ನೂ ತಿಂದರು, ತುಂಬ ಚೆನ್ನಾಗಿತ್ತು. ಇದನ್ನು ಪಾನಿಪುರಿನೂ ಅಷ್ಟೇ, ಹಾಫ್ ಪ್ಲೇಟು ಫುಲ್ ಪ್ಲೇಟ್ ಅಂತ ಕೊಡ್ತಾರೆ. ತುಂಬ ಚೆನ್ನಾಗಿತ್ತು. ಸೇಮ್ ಬಂಗಾರಪೇಟೆದು ಪೂರಿ ಇರುತ್ತಲ್ಲ, ಆ ಥರನೇ ಚೆನ್ನಾಗಿತ್ತು ಪೂರಿ ಮಾತ್ರ. ಇದು ತುಂಬ ಫೇಮಸ್ ಅಂತೆ, ನಮಗೆ ಗೊತ್ತೇ ಇಲ್ಲ. ನಾವು ಇಲ್ಲಿಂದ ಹೋಗ್ಬೇಕಾದ್ರೆ ಎಷ್ಟು ಜನ ನಿಂದಿರ್ತಾರಲ್ಲ, ಇಲ್ಲೇ ಪಕ್ಕಕ್ಕೆ ತಿಂಡಿ ಲೈನ್ ಇದೆ, ಆದ್ರೂ ಎಷ್ಟು ಜನ ನಿಂದಿರ್ತಾರಲ್ಲ ಇಲ್ಲಿ ಏನು ಅಂತ ಅಂದ್ಕೊಂಡು ಸುಮ್ಮನೆ ನೋಡ್ಕೊಂಡು ಹೋಗ್ತಾ ಇದ್ವಿ. ಹಾಗಾಗಿ ಇದು ಟೇಸ್ಟ್ ನೋಡೋಣ ಅಂತ ಬಂದ್ವಿ. ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ, ಸಖತ್ತಾಗಿತ್ತು. ಹಾಗಾಗಿ ಫುಲ್ಲು ರಶ್ ಇರುತ್ತೆ ಇಲ್ಲಿ, ಯಾವಾಗಲೂ ಗಾಡಿಗಳು ನಿಂತಿರ್ತವೆ, ಜನ ಅಂದರೆ ತುಂಬ ಜನ ಇರ್ತಾರೆ. ಹಾಗಾಗಿ ನಾವು ಈ ಸಲ ಟೇಸ್ಟ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಇದು ಭರತ್ ಚಾಟ್ಸ್ ಅಂತಂದು. ಇಲ್ಲಿ ಏನೇನು ಸಿಗುತ್ತೆ ಅಂದರೆ ಕಚೋರಿ ಸಿಗುತ್ತೆ, ಸಮೋಸ ಸಿಗುತ್ತೆ, ಪಾನಿಪುರಿ, ದಹಿ ಪುರಿ ಎಲ್ಲ ಸಿಗುತ್ತೆ. ನಾವು ತಿಂದು ಬಂದ್ವಿ. ನಾವು ಚಾಟ್ಸ್ ತಿಂದ್ವಿ, ತುಂಬ ಚೆನ್ನಾಗಿತ್ತು. ಈ ಚಾಟ್ಸು ಭರತ್ ಚಾಟ್ಸ್ ಎಲ್ಲಿ ಬರುತ್ತೆ ಅಂದರೆ ಹಾಸನದಲ್ಲಿ ಸಾಲಿಗಾಮೆ ರೋಡಲ್ಲಿ ಬರುತ್ತೆ, ವುಮೆನ್ಸ್ ಕಾಲೇಜ್ ಹತ್ರ. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ, ಟೇಸ್ಟ್ ಇದೆ. ಯಾರಿಗೆ ಗೊತ್ತಿಲ್ಲ ಅವರೆಲ್ಲ ಹೋಗಿ ತಿನ್ಬೋದು, ಚೆನ್ನಾಗಿದೆ ಟೇಸ್ಟಿಯಾಗಿ. ಮನೆಗೆ ಬಂದ್ವಾ?
ಆಯ್ತು ನೋಡುವ, ಎಲ್ಲ ಮಂದಿಂದ ಆತು.
ಪಾರ್ಟಿ ಜೋರಿತ್ತು ರೀ.
ಪಾರ್ಟಿ ಭಯಂಕರ ಜೋರು ಇತ್ತಲ್ಲ.
Thank you. ಇಲ್ಲ ಅಲ್ಲ ಅಲ್ಲ, ಹೋಟ್ಲಿಗೆ ಹೋಗ್ತಿದ್ವಿ, ಅದು ಆಂಜನೇಯದ ಪ್ರಸಾದ ತಿಂದ್ವಲ್ಲ, ಹೀಗಾಗಿ ಹಶು ಅನ್ನಿಸ್ಲಿಲ್ಲ.
ಸಾಕಷ್ಟ. ಅದಕ್ಕೆ ಅದಕ್ಕೆ ಹ್ಞೂ ಹ್ಞೂ
ಹಾಗಾಗಿ ಇವಾಗ ಚಾಟ್ಸನ್ನು ಭಾಳ ದಿನ ಆಗಿತ್ತು ತಿನ್ಲಾರೆ, ಚಾಟ್ಸ್ ತಿಂದ್ಕೊಂಡು ಬಂದ್ವಿ.
ಓಕೆ ಹ್ಞೂ
ಫೇಮಸ್ ಚಾಟ್ಸ್ ಅದು.
Okay
Okay, thank you thank you.
okay bye. ಹ್ಞೂ ಸೊ ಆಯ್ತಲ್ಲ,
ಸರಿ, ಓಕೆ ನಡೀರಿ. ಆಯ್ತೆಲ್ಲ ವುಮೆನ್ಸ್ ಡೇ ಆಯಿತು, ಎಲ್ಲ ಆಯಿತು.
Happy Women's Day ಆತಾ? Happy Women's Day to everybody.
Thank you thank you thank you. ನೋಡಿರಿ, ನಿಮ್ಮೆಲ್ರಿಗೂ ಹೇಳ್ತಾ ಇದ್ದಾರೆ ಹ್ಯಾಪಿ ಎನ್ ವುಮೆನ್ಸ್ ಡೇ ಅಂತಂದು.
Happy Women's Day once again.
Okay, ಎಲ್ಲರ ಕಡೆಯಿಂದ ನಿಮ್ಗೆ thank you.
Bye.
ಹ್ಞೂ ಮತ್ತು ಹೇಗನ್ನಿಸ್ತು ನಮ್ಮದು ಸೆಲೆಬ್ರೇಟ್ ಸ್ಮಾಲ್? ಇಷ್ಟ ಆಯಿತಾ? ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಏನು ಮಾಡ್ಬೇಕು ರೀ?
Like, subscribe and share.
Okay, ಮತ್ತು ನನ್ನ ಚಾನಲ್ ಯಾರು ಹೊಸಬ್ರು ನೋಡ್ತಾ ಇದ್ದೀರಾ, ಬೇಗ ಬೇಗ
ಸಬ್ಸ್ಕ್ರೈಬ್ ಆಗಿ,
ಹಾಗೆ
ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ. Okay, tata, bye bye, take care, good night.
Bye.